ಆತ್ಮೀಯರೇ, Analytical ME ಚಾನೆಲ್ನಲ್ಲಿ ನಾವಿವತ್ತು ಒಂದಷ್ಟು ಪ್ರಶ್ನೆಗಳನ್ನು ನೋಡುವ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಿದು. ಇದಕ್ಕೆ ಈ ಥರ ಪ್ರಶ್ನೆಗಳು ನಿಮಗೆ R R B, I A S, K A S ಅಥವಾ G P S T R, T E T ಎಲ್ಲ ಪರೀಕ್ಷೆಗಳಲ್ಲಿ ಇದು ಕೇಳುವಂತಹ ಪ್ರಶ್ನೆಗಳು. ಹಾಗಾಗಿ ಖಂಡಿತವಾಗಿ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಒಂದು ಹನ್ನೆರಡು ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಅಂದರೆ ಇಲ್ಲಿ ಈ ಪ್ರಶ್ನೆಗಳನ್ನು ನೋಡುವಾಗ ನಿಮಗೆ ಗೊತ್ತಾಗ್ತದೆ, ಸ್ವಲ್ಪ ಎರಡು ಮೂರು ಆನ್ಸರ್ಗಳು ಒಂದೇ ಹಾಗೆ ಇದ್ದಾಗೆ ಅನ್ನಿಸ್ತದೆ ನಿಮಗೆ. ಆಗ ನಿಮಗೆ ಹುಡುಕುವಂತಹ ರೀತಿ ಹೇಗೆ ಅದರ ಬಗ್ಗೆನೂ ನಾನು ಹೇಳ್ತೇನೆ. ಸ್ವಲ್ಪ ಕೊನೆಯ ತನಕ ನೋಡಿ ವಿಡಿಯೋವನ್ನು. ಸಬ್ಸ್ಕ್ರೈಬ್ ಮಾಡದಿದ್ದವರಾದರೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ಶೇರ್ ಮಾಡಿ. ಓಕೆ, ಹೂ ಬಿಡುವ ಸಸ್ಯದ ಹಣ್ಣು ಇದರಿಂದ ಅಭಿವೃದ್ಧಿಗೊಳ್ಳುತ್ತದೆ. An angiosperm fruit develop from. ಇಲ್ಲಿ ಯಾವ ಸಸ್ಯಗಳಲ್ಲಿ ಹಣ್ಣು ಬಿಡುತ್ತದೆ ಅಂತ ಕೂಡ ಕೇಳ್ಬೋದು. ಹಣ್ಣಿನ ಹಣ್ಣು ಅಂತ ಹೇಳುವಂಥದ್ದು ಯಾವುದರಲ್ಲೆಲ್ಲ ಬಿಡ್ತದೆ ಅಂತ ಕೇಳ್ಬೋದು. ಅಲ್ಲಿ ಆಂಜಿಯೋಸ್ಪರ್ಮ್, ಜಿಮ್ನೋಸ್ಪರ್ಮ್ ಈ ತರದಲ್ಲಿ ಆಪ್ಷನ್ಸ್ ಕೊಡ್ಬೋ ಕೊಟ್ಟಾಗ ನಿಮಗೆ ಆಂಜಿಯೋಸ್ಪರ್ಮ್ ಆಗ್ಬೇಕು. ಓಕೆ, ಇಲ್ಲಿ ಕೇಳಿದ್ದೇನು, ಹೂ ಬಿಡುವ ಸಸ್ಯದಿಂದಲೇ ಕೇಳಿದ್ದಾರೆ. ಆಂಜಿಯೋಸ್ಪರ್ಮಿನಿಂದಲೇ ಫ್ರೂಟ್ ಯಾವ ಭಾಗದಿಂದ ಡೆವಲಪ್ ಆಗುದು ಅಂತ ಕೇಳಿದ್ದಾರೆ. ಅಂಡಾಶಯ ಓವರಿ, ಭ್ರೂಣ ಕವಚ ಎಂಬ್ರಿಯೋಸ್ಯಾಕ್, ಅಂಡಾಣು ಓವ್ಯೂಲ್, ಭ್ರೂಣ ಎಂಬ್ರಿಯೋ. ಇಲ್ಲಿ ನಿಮ್ಮ ಆನ್ಸರ್ ಆಗ್ಬೇಕಾದದ್ದೇನು, ಫ್ರೂಟ್ ಉಂಟಾಗುವಂಥದ್ದು ಯಾವಾಗಲೂ ಅಂಡಾಶಯದಿಂದ. ಅಂಡಾಶಯ ಅಂದ್ರೆ ಬೀಜ ಉಂಟಾಗ್ತದಲ್ಲ, ಭ್ರೂಣ ಉಂಟಾಗ್ತದಲ್ಲ, ಅದರ ಹೊರಗಿನ ಭಾಗ ಇರ್ತದೆ, ಅದರಲ್ಲಿ ಅದು ಅಂಡಾಶಯ ಭಾಗ ಆಗಿರ್ತದೆ. ಅದು ಡೆವಲಪ್ ಆಗ್ತಾ ಹೋಗ್ತದೆ. ಅದು ಡೆವಲಪ್ ಆಗ್ತಾ ಹೋದಾಗ ಅಲ್ಲಿ ಅದು ಹಣ್ಣಿನ ಹಾಗೆ ಆಗ್ತದೆ. ಒಳಗಡೆಗೆ ಬೀಜ, ಬೀಜವು ಬೆಳವಣಿಗೆ ಆಗ್ತಾ ಇರ್ತದೆ, ಅದರಲ್ಲಿ ಭ್ರೂಣ ಪೂರ್ತಿಯಾಗಿ ಬೆಳವಣಿಗೆ ಆಗ್ತದೆ. ಅಂಡಾಶಯದ ಕಾರ್ಯ ಅಂಡಾಶಯವನ್ನು ಈ ಈ ಫಲೀಕರಣಕ್ಕಾಗಿ ಅಂಡಾಣುಗಳನ್ನು ಸಿದ್ಧಪಡಿಸುವುದು. ಅಂದ್ರೆ ಎಲ್ಲಿ ಶಲಾಕಾಗ್ರದ ಮೇಲೆ ಬಿದ್ದಂತಹ ಪರಾಗರೇಣು ಅಂಡಾಶಯದ ಒಳಗಡೆಗೆ ಬಂದು ಅಲ್ಲಿ ಫಲೀಕರಣ ಆಗುವಂಥದ್ದು ಅಥವಾ ಝೈಗೋಟು ಉಂಟಾಗುವಂಥದ್ದು. Function of an ovary is to prepare the ovules for fertilization. ಆಮೇಲೆ ಪ್ರೊಟೆಕ್ಟ್ ಡೆವಲಪಿಂಗ್, ಆಮೇಲೆ ಏನ್ ಮಾಡ್ತದೆ ಅದು ಪ್ರೊಟೆಕ್ಟ್ ಮಾಡ್ತದೆ ಯಾವುದನ್ನು, ಡೆವಲಪಿಂಗ್ ಝೈಗೋಟ್ ಅನ್ನು, and develop into a seed bearing fruit. ಅಲ್ಲಿ ಬೀಜ ಬೀಜ ಆಗಿ ಅದು ಒಳಗಿನ ಭ್ರೂಣ ಬೆಳೆಯುವ ತನಕವೂ ಈ ಅಂಡಾಶಯದ ಕಾರ್ಯ ಇರ್ತದೆ. ಓಕೆ, ಅಂಡಾಶಯದ ಗೋಡೆಯನ್ನು ನಾವು ಹಣ್ಣು ಅಂತ ತಿನ್ನುವಂಥದ್ದು. ಇಲ್ಲಿ ಇದರಲ್ಲಿ ಈಗ ನಿಮಗೆ ಪ್ರಶ್ನೆಗಳು ಬರ್ಬೋದು ಕೆಲವೆಲ್ಲ. ಆ ಆಪಲ್ ಯಾಕೆ ಫ್ರೂಟ್ ಅಲ್ಲ, ಅದು ಫಾಲ್ಸ್ ಫ್ರೂಟ್ ಯಾಕೆ ಅಂತೆಲ್ಲ ಕೇಳ್ತಾರೆ. ಹಾಗೆ ಕೇಳುವಾಗ ಟೈಪ್ಸ್ ಆಫ್ ಫ್ರೂಟ್ಸ್ ಅಂತ ಇದೆ ಇಲ್ಲಿ. ಅದರಲ್ಲಿ ಏನು ಅಂಡಾಶಯದ ಭಾಗ ಹಣ್ಣಾಗಿ ಬೆಳೆಯುವುದಲ್ಲ, ಅದನ್ನು ನಾವು ಇನ್ನೊಂದ್ಸತಿ ಡಿಸ್ಕಸ್ ಮಾಡುವ. ನಾನು ಆಲ್ರೆಡಿ ಬೇರೆ ಕೆಲವು ವಿಡಿಯೋದಲ್ಲಿ ಅದರ ಬಗ್ಗೆ ವಿವರಣೆ ಕೊಟ್ಟಿದ್ದೇನೆ, ಆಪಲ್ ಯಾಕೆ ನಿಜವಾದ ಹಣ್ಣು ಅಲ್ಲ ಹೇಳುವಂಥದ್ದನ್ನು. ಸ್ವಲ್ಪ ನನ್ನ ಹಿಂದಿನ ವಿಡಿಯೋಸನ್ನು ನೋಡಿ. ಓಕೆ, ನೆಕ್ಸ್ಟ್ ಸೋಡಿಯಂ ಬೈಕಾರ್ಬೋನೇಟಿನ ರಾಸಾಯನಿಕ ಸೂತ್ರ, chemical formula of sodium bicarbonate. ಕೆಲವು ಸರ್ತಿ ಸೋಡಿಯಂ ಕಾರ್ಬೋನೇಟಿನದ್ದು ಕೊಡ್ತಾರೆ, ಅಥವಾ ಅಡುಗೆ ಸೋಡಾ ಅಂತ ಕೂಡ ಕೊಡ್ಬೋದು, ಅಥವಾ ಬಟ್ಟೆ ತೊಳೆಯುವ ಸೋಡಾ ಅಂತ ಕೂಡ ಕೊಡ್ಬೋದು. ಓಕೆ, ಈ ತರದ ಪ್ರಶ್ನೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಕೇಳ್ಬೋದು. ಬಟ್ಟೆ ತೊಳೆಯುವ ಸೋಡಾ ಅಂತ ಕೇಳಿದ್ರೆ ನಿಮಗೆ N A two C O three sodium carbonate, ಅದಕ್ಕೆ ಹೆಸರು ಸೋಡಿಯಂ ಕಾರ್ಬೋನೇಟ್, ಅದು ಬಟ್ಟೆ ತೊಳೆಯುವ ಸೋಡಾ ಅಂತ ಕರೆಯುವಂಥದ್ದು, ಅಥವಾ ವಾಷಿಂಗ್ ಸೋಡಾ, ಅದು N A two C O three ಅದರದ್ದು ಸೂತ್ರ. ಓಕೆ, ಇಲ್ಲಿ ಕೇಳಿದ್ದು ಸೋಡಿಯಂ ಬೈಕಾರ್ಬೋನೇಟ್ ಅಂದ್ರೆ ಅಡಿಗೆ ಸೋಡಾವನ್ನು ಕೇಳಿದ್ದು, ಹಾಗಾಗಿ ಇಲ್ಲಿ N A H C O three, ಅಲ್ಲಿ ಒಂದು ಎಚ್ ಅನ್ನು ನೆನಪಿಟ್ಕೊಳ್ಬೇಕು, N A H C O three. Okay, next ಇಲ್ಲಿ ಈ ಕೆಳಗಿನ ಯಾವ ಲೋಹಗಳಲ್ಲಿ ತನ್ಯ ಮತ್ತು ಕುಟ್ಯ ಗುಣಲಕ್ಷಣಗಳಿವೆ? Which one of the following metals have both malleability malleability and ductility properties ಅಂತ ಇಲ್ಲಿ ಕ್ವಶನ್ ಕೇಳಿದ್ದು. ಅಂದ್ರೆ ಇಲ್ಲಿ ತನ್ಯ ಮತ್ತು ಕುಟ್ಯ ಎರಡೂ ಲಕ್ಷಣಗಳು ಇರುವಂತದ್ದು ಅಂತ ಕೇಳಿದ್ದು. ಲೋಹಗಳ ಕೆಲವು ಗುಣಲಕ್ಷಣಗಳಲ್ಲಿ ಇದು ಒಂದು ಬಹಳ ಪ್ರಮುಖವಾದಂತಹ ಲಕ್ಷಣ. ಆದ್ರೆ ಇಲ್ಲಿ ಕೊಟ್ಟಂತಹ ನಾಲ್ಕು ಕೂಡ ಮೆಟಲ್ ಮೆಟಲ್ ಅನ್ನೇ ಕೊಟ್ಟದ್ದು ಇಲ್ಲಿ. ಆದ್ರೆ ಆ ಮೆಟಲ್ಗಳಲ್ಲಿ ಡಕ್ಟಿಲಿಟಿ ಮತ್ತು ಮ್ಯಾಲಿಯಬಿಲಿಟಿ ಇಲ್ಲ ಉಳಿದದ್ರಲ್ಲಿ. ಓಕೆ, ಒಂದರಲ್ಲಿ ಮಾತ್ರ ಇರು, ಯಾವ್ದ್ರಲ್ಲಿ? ಚಿನ್ನದಲ್ಲಿ ಅತ್ಯಂತ ಸಪುರವಾದಂತಹ ಒಂದು ತಂತಿಯನ್ನು ಅದರಿಂದ ಎಳಿಬಹುದು. ಆದ್ರೆ ಸೋಡಿಯಂ ಇಂದ ಆಗುದಿಲ್ಲ. ಯಾಕೆ? ನಿಮಗೆ ಗೊತ್ತಿರುವಂತದ್ದು, ಅದು ವಾತಾವರಣಕ್ಕೆ ತೆರೆದಿಟ್ಟ ತಕ್ಷಣ ಅದು ವಾತಾವರಣದೊಂದಿಗೆ ವರ್ತಿಸ್ತದೆ ಮತ್ತು ಅತ್ಯಂತ ಮೃದುವಾದದ್ದು, ಬಹಳ ಬೇಗನೆ ಅದು ವಾತಾವರಣದಲ್ಲಿ ಅದು ಉರಿತದೆ ಅಲ್ವಾ ಇದೆಲ್ಲ. ಇನ್ನೊಂದು ಮರ್ಕ್ಯೂರಿ, ಅದು ದ್ರವ ರೂಪದಲ್ಲಿರುವಂತಹ ಲೋಹ ಅಂತ ನಿಮಗೆ ಗೊತ್ತಿದೆ. ಈ ಸೆಲೇನಿಯಂ ಅನ್ನು ನಿಮಗೆ ಸಾರಿ ಸಿರಿಯಂ ಅನ್ನು ನಿಮಗೆ ಡೌಟ್ ಬರ್ಬೋದು. ಈ ಸಿರಿಯಂ ಇದು ಪರಮಾಣು ಸಂಖ್ಯೆ ಐವತ್ತೆಂಟಿದ್ದು ಲ್ಯಾಂಥನೈಡ್ ಸಾಲಿನಲ್ಲಿ ಇರುವಂತದ್ದು. ಲ್ಯಾಂಥನೈಡ್ ಸಾಲಿನಲ್ಲಿ ಇರುವಂತಹ ಇದನ್ನು ಆ ವಿರಳ ಭಸ್ಮ ಗುಂಪು ಅಂತ ಕೂಡ ಕರೀತಾರೆ. ಅಂದ್ರೆ ಈ ಹದಿನೈದು ಮೆಟಲ್ಸ್ ಅದರಲ್ಲಿ ಇದೆ. ಹದಿನೈದರಲ್ಲಿ ಇವು ಇವುಗಳ ಈ ಹದಿನೈದು ಸಾವಿರದ ಎಂಟುನೂರ ಮೂರರಲ್ಲಿ ಇದನ್ನು ಕಂಡುಹಿಡಿದದ್ದು. ಇದು ಬಹಳ ಮೆದುವಾದಂತಹ ಲೋಹ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಇದು ವಾತಾವರಣದಲ್ಲಿ ಸಿಗ್ತದೆ. ಓಕೆ, ಇದರ ಸಂಕೇತ ಸಿರಿಯಮಿಂದ ಸಂಕೇತ ಸಿಇ. ಓಕೆ, ಇಲ್ಲಿ ಆ ಇದು ಒಂದು ಬೂದು ಬಣ್ಣದ್ದು ಮೆದುವಾದದ್ದು ಹೇಳಿದೆ ನಾನು. ಹಾಗಾದ್ರೆ cerium is a grey element, it is a very soft metal. ಹಾಗಾಗಿ ಮ್ಯಾಲೇಬಿಲಿಟಿ ಮತ್ತು ಡಕ್ಟಿಲಿಟಿ ಅದಕ್ಕೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಂತಿ ರೂಪದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ಶೀಟ್ಗಳಾಗಿಯೂ ಮಾಡ್ಲಿಕ್ಕೆ ಆಗುದಿಲ್ಲ. It was discovered in eighteen nought three. It is the most abundant metal in the rare earth group. Rare earth group ಅಥವಾ ವಿರಳ ಭಸ್ಮ ಗುಂಪು ಅಂತ ನಾವು ಕರಿತೇವೆ. ಇದನ್ನೆಲ್ಲ ನಾನು ಎಲ್ಲಿ ಆವರ್ತ ಕೋಷ್ಟಕದಲ್ಲಿ ವಿವರಿಸಿದ್ದೇನೆ. ಈ ಇದನ್ನು ಯಾಕೆ ಹೀಗೆ ಕರೀತಾರೆ ಹೇಳುವಂಥದ್ದು ಕೂಡ ನಿಮಗೆ ಒಂದು ಸಣ್ಣ ಡೌಟ್ ಇರ್ಬೋದು. ಈ ಹದಿನೆಂಟನೇ ಶತಮಾನದಲ್ಲಿ ಈ ಬಂಡೆಗಳಿಗೆ, ಅಂದ್ರೆ ಇದು ಬಂಡೆಗಳ ರೂಪದಲ್ಲಿ ಸಿಗುವಂಥದ್ದಲ್ವಾ, ಕಲ್ಲುಗಳ ರೂಪದಲ್ಲಿ ಸಿಗುವಂಥದ್ದು. ಆವಾಗ ಭೂಮಿ ಅಂತ ಅರ್ತ್ ಅಂತ ಕೂಡ ಅದಕ್ಕೆ ಶಬ್ದವನ್ನು ಬಳಸ್ತಾ ಇದ್ರು. ಓಕೆ, ಅಷ್ಟರ ತನಕ ನೋಡಿಲ್ಲದೆ ಇದ್ದಂತಹ ಒಂದು ವಿಶೇಷವಾದಂತಹ ಅದಿರಾಗಿತ್ತದು. ಹಾಗಾಗಿ ಅಪರೂಪದ ರ್ಯಾರ್ ಅಂತ ತಕೊಂಡದ್ದು, ರ್ಯಾರ್ ಅರ್ತ್ ಗ್ರೂಪ್ ಅಂತ ಆ ರೀತಿ ಅದನ್ನು ತೆಕ್ಕೊಂಡದ್ದು. ಓಕೆ, ವಿಶೇಷ ಇನ್ನೊಂದು ವಿಶೇಷ ಅಂದ್ರೆ ಇದು ಆಮ್ಲದಲ್ಲಿ ಇದನ್ನು ಹಾಕಿದ್ರೆ ಕರಗುತ್ತಾ ಇತ್ತಿದು, ಹಾಗಾಗಿ ಇದನ್ನು ವಿರಳ ಭಸ್ಮ ಗುಂಪು ಅಂತ ತೆಕ್ಕೊಂಡದ್ದು. ಓಕೆ, ರೇರ್ ಅರ್ತ್ ಮೆಟಲ್ ಅಂತ ತಕೊಂಡದ್ದು. The ore was called rare because it had never been seen before and earth because that was the eighteenth century geological term for rocks that could be dissolved in acid. ಸರಿಯಾ? ಕೆಲವು ಸತಿ ಇದನ್ನು ಕೂಡ ಕೇಳ್ಬೋದು, ಆಮ್ಲದಲ್ಲಿ ಕರಗಿಸಬಹುದಾದ ವಿರಳ ಭಸ್ಮಕ್ಕೆ ಉದಾಹರಣೆ ಯಾವುದು ಅಂತ ಕೂಡ ನಿಮಗೆ ಪ್ರಶ್ನೆ ಕೇಳ್ಬೋದು. ಆಗ ನೀವು ಲ್ಯಾಂಥನೈಡ್ ಸೀರೀಸಿನದ್ದು ಆ ಅಲ್ಲಿ ಯಾವುದು ಕೊಟ್ಟಿದ್ದಾರೆ, ಲ್ಯಾಂಥನಮ್ ಕೊಟ್ಟಿದ್ದಾರೆ ಅಥವಾ ಸೀರಿಯಂ ಅನ್ನು ಕೊಟ್ಟಿದ್ದಾರೆ, ಯಾವುದು ಕೊಟ್ಟಿದ್ದಾರೆ ನೋಡಿಕೊಂಡು ಲ್ಯುಟೇಟಿಯಮಿನ ತನಕದ್ದು ಅಲ್ಲಿ ಇದೆ. ಓಕೆ, ಹದಿನೈದು ಇದೆ ಅದರಲ್ಲಿ. ನೆಕ್ಸ್ಟ್, ಸಾಮಾನ್ಯ ಮಾನವನ ದೇಹದ ಮೂಳೆಗಳ ಸಂಖ್ಯೆ ಎಷ್ಟು? How many bones are in the human body? ಇಲ್ಲಿ ಮುನ್ನೂರ ಆರು, ಇನ್ನೂರ ಆರು, ಮುನ್ನೂರು, ಇನ್ನೂರ ಹದಿನಾರು ಕೊಟ್ಟಿದ್ದೇನೆ. ಕೆಲವು ಸತಿ ಇಲ್ಲಿ ಮಾನವನ ದೇಹದ ಮೂಳೆ ಅಂತ ಕೊಡುವುದರ ಬದಲು ಮಾನವನ ಇನ್ಫೆಂಟ್ ಅಥವಾ ಸಣ್ಣ ಮಗು ಇದ್ದಾಗ ಅವನ ದೇಹದಲ್ಲಿ ಎಷ್ಟಿರ್ತದೆ ಅಂತ ಕೇಳ್ಬೋದು, ಅಥವಾ ಸಣ್ಣ ಮಗುವಿನ ದೇಹದಲ್ಲಿ ಎಷ್ಟಿರ್ತದೆ, ಈ ರೀತಿಯ ಪ್ರಶ್ನೆ ಕೇಳ್ಬೋದು. ಆಗ ನಿಮ್ಮ ಆನ್ಸರ್ ಆಗ್ಬೇಕಾದ ಮುನ್ನೂರು. ಓಕೆ, ಅಲ್ಲಿ ಆಗ ನೀವು ಮುನ್ನೂರನ್ನು ಉತ್ತರ ಬರಿಬೇಕು. ಇಲ್ಲಿ ಕೇಳಿದ್ದು ಸಾಮಾನ್ಯ ಮಾನವ ಅಂತ ಅಂದ್ರೆ ಅಡಲ್ಟ್ ಅಂತ ಲೆಕ್ಕ. ಅಡಲ್ಟ್ ಅಲ್ಲಿರೋದು ಇನ್ನೂರ ಆರು. ಈ ಮುನ್ನೂರ ಮುನ್ನೂರು ಇದ್ದದ್ದು ಇನ್ನೂರ ಆರು ಆಗುದು ಹೇಗೆ ಅಂತ ನಿಮಗೆ ಡೌಟ್ ಬರ್ಬೋದು. ಕೆಲವು ಸಣ್ಣ ಸಣ್ಣ ಮೂಳೆಗಳೆಲ್ಲ ಇರ್ತದೆ, ಆ ಮೂಳೆಗಳೆಲ್ಲ ಜೋಡಣೆಯಾಗಿ ದೊಡ್ಡ ಮೂಳೆಗಳಾಗಿ ಬೆಳೆಯುವಂಥದ್ದು. ಓಕೆ, ಅಡಲ್ಟ್ ಆಗುವಾಗ ಅದು ಜಾಯಿಂಟ್ ಆಗಿ ಸಂಖ್ಯೆ ಕಡಿಮೆ ಅನ್ನಿಸ್ತದೆ. ಓಕೆ, ನೆಕ್ಸ್ಟ್, ಈ ವಿಟಮಿನ್ ಕೊರತೆಯಿಂದ ಪೆಲಾಗ್ರ ಉಂಟಾಗುತ್ತದೆ. ಇದು ಸಾಮಾನ್ಯವಾಗಿ ಬರುವಂತಹ ಪ್ರಶ್ನೆ. ಇದು ವಿಟಮಿನ್ಗಳ ಪಾಠ ನಾನು ಹಾಕಿದ್ದೇನೆ, ಪೋಷಕಾಂಶಗಳ ಪಾಠಗಳಲ್ಲಿ ವಿಟಮಿನ್ಸ್ಗಳ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಹಾಕಿದ್ದೇನೆ. ಅದರಲ್ಲಿ ಅದರ ಡಿಫಿಷಿಯನ್ಸಿ ಏನು, ಅದಕ್ಕಿರುವಂತಹ ಬೇರೆ ಹೆಸರುಗಳೇನು ಅದನ್ನೆಲ್ಲ ಕೊಟ್ಟಿದ್ದೇನೆ. ಫಾರ್ ಎಕ್ಸಾಂಪಲ್ ಥಯಾಮಿನ್, ಅದು ವಿಟಮಿನ್ ಬಿ ಒನ್ ಅದು. ಓಕೆ, ನಯಾಸಿನ್ ಅಂದ್ರೆ ವಿಟಮಿನ್ ಬಿ ತ್ರೀ. ಇನ್ನು ಫೋಲಿಕ್ ಆಸಿಡ್ ಅಂತ ಕೇಳ್ತಾರೆ, ಅಲ್ಲಿ ಅದರ ಸಾಮಾನ್ಯ ಹೆಸರು ಅಥವಾ ಅದರ ಅದು ಯಾವ ವಿಟಮಿನ್, ಈ ವಿಟಮಿನ್ ಅನ್ನು ಫೋಲಿಕ್ ಆಸಿಡ್ ಅಂತ ಕರೀತಾರೆ, ಇದನ್ನು ಬಯೋಟಿನ್ ಅಂತ ಕರೀತಾರೆ ಅಂತೆಲ್ಲ ಕೊಟ್ಟು ನಿಮಗೆ ಕೆಳಗಡೆಗೆ ಬಿ ಟ್ವೆಲ್, ಬಿ ಸೆವೆನ್ ಈ ತರದ್ದೆಲ್ಲ ಕೊಡ್ಬೋದು. Okay, folic acid B twelve ಹ್ಮ್ ಇದನ್ನು ಇದರ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟು ಕೂಡ ಕೇಳ್ಬೋದು. ಇದರಲ್ಲಿ ಯಾವುದು ಫೋಲಿಕ್ ಆಸಿಡಿನ ಹೆಸರು ಅಲ್ಲ ಅಂತ ಕೊಡ್ಬೋದು. ಅಲ್ಲಿ ಕೆಳಗಡೆಗೆ ಆ ಕೋಬಾಲಮಿನ್, ಫೋಲೇಟ್, ಅನಂತರ folic acid, vitamin B twelve ಹೀಗೆ ಕೊಟ್ಟು ಅಲ್ಲಿ ಒಂದು ಬಯೋಟಿನ್ ಕೂಡ ಕೊಡ್ಬೋದು. ಓಕೆ, ಹಾಗಾಗಿ ಇದಕ್ಕೆ ಕೊಟ್ಟದ್ದು ನಾನು. ಫೋಲಿಕ್ ಆಸಿಡ್ಗೆ ವಿಟಮಿನ್ ಬಿ ಟ್ವೆಲ್ವ್ ಹೇಳ್ತಾರೆ, ಕೋಬಾಲಮಿನ್ ಅಂತ ಹೇಳ್ತಾರೆ, ಫೋಲೇಟ್ ಅಂತ ಹೇಳ್ತಾರೆ. ಓಕೆ, ಫೋಲಿಕ್ ಆಸಿಡ್ ಇದಕ್ಕೆ ಇಷ್ಟಕ್ಕೆ ಹೆಸರಿದೆ. ನೆಕ್ಸ್ಟ್ ಬಯೋಟಿನ್ ಅನ್ನು ಕೇಳ್ಬೋದು. ಬಯೋಟಿನ್ ಕೂದಲಿನ ರಚನೆಗೆ ಅಥವಾ ಕೂದಲು ಇದರ ಕೊರತೆಯಿಂದ ಕೂದಲು ಹೆಚ್ಚು ಹೆಚ್ಚು ಉದುರ್ಲಿಕ್ಕೆ ಪ್ರಾರಂಭ ಆಗ್ತದೆ. ಅಂದ್ರೆ ಕೂದಲು ಬೆಳವಣಿಗೆಯಾಗಿ ಅದು ಗಟ್ಟಿಯಾಗಿ ಇರ್ಲಿಕ್ಕೆ ಬಯೋಟಿನ್ ಬೇಕೇ ಬೇಕು. ಓಕೆ, ಇದು ಯಾವುದರಲ್ಲಿ ಇರ್ತದೆ ಅಂತ ಕೂಡ ಕೇಳ್ಬೋದು. ಎಗ್ಗಲ್ಲಿ, ಮಿಲ್ಕಲ್ಲಿ, ಬನಾನಾದಲ್ಲೆಲ್ಲ ಸಾಕಷ್ಟು ಇರ್ತದೆ. ಹಾಗಾಗಿ ನೋಡಿ, ಆ ಬನಾನಾ ಪೌಡರ್ ಅಂತೆಲ್ಲ ಸಿಗ್ತದೆ ತಲೆಗೆ ಹಾಕುವಂಥದ್ದು ಅಂತೆಲ್ಲ. ಓಕೆ, ಆ ಇದು vitamin B seven, B seven ಅನ್ನು ಬಯೋಟಿನ್ ಅಂತ ಹೇಳುವಂಥದ್ದು. ಇದೆಲ್ಲ ನಿಮಗೆ ಕೇಳಬಹುದಾದಂತಹ ಪ್ರಶ್ನೆಗಳು. ಇಲ್ಲಿ ಪ್ರಶ್ನೆ ಏನು ಕೇಳಿದ್ದು, ಈ ವಿಟಮಿನ್ ಕೊರತೆಯಿಂದ ಪೆಲಾಗ್ರಾ ಉಂಟಾಗುತ್ತದೆ. This vitamin deficiency causes pellagra. ನಿಮ್ಮ ಆನ್ಸರ್ ಬಿ ತ್ರೀ. ಅಥವಾ ನಿಮಗೆ ವಿಟಮಿನ್ ಬಿ ತ್ರೀಯ ಕೊರತೆ ರೋಗ ಯಾವುದು ಅಂತ ಡೈರೆಕ್ಟ್ ಕೇಳಬಹುದು. ನಯಾಸಿನ್ ವಿಟಮಿನ್ ಬಿ ತ್ರೀಯ ಹೆಸರು. ಇನ್ನೊಂದು ವಿಟಮಿನ್ ಬಿ ಒನ್ ಹೇಳಿದ್ ಯಾವುದನ್ನು, ಇದರಿಂದ ಬರುವಂತಹ ತೊಂದರೆ ಏನು ಅಂತ ಕೇಳಿದ್ರೆ ಅಲ್ಲಿ ಬೆರಿ ಬೆರಿ. ಓಕೆ, ಇದೆಲ್ಲ ಖಂಡಿತವಾಗಿ ಕೇಳಬಹುದಾದಂತಹ ಪ್ರಶ್ನೆಗಳಿವೆಲ್ಲ. ಅದಕ್ಕೋಸ್ಕರ ಈ ಒಂದು ಪ್ರಶ್ನೆ ಅಂತ ತಕೊಂಡದ್ದು. ಕಾಮನ್ ಪ್ರಶ್ನೆ ಇದು ವಿಟಮಿನ್ನದ್ದು. ಈ ಕೆಳಗಿನ ಯಾವ ಧಾತುಗಳು ಹೆಚ್ಚು ಲೋಹೀಯವಾಗಿವೆ? Which one of the following elements is most metallic? ಆಗ ನೀವು ನೋಡ್ಬೇಕಾದದ್ದು ಇದು ಮೇಲಿಂದ ಕೆಳಗಿನ ತನಕದ್ದು ಕ್ರಮ ಪ್ರಕಾರ ಕೊಟ್ಟಿದ್ದಾರಾ ಅಂತ ಒಂದು ಫಸ್ಟ್ ನೋಡಿಕೊಳ್ಳಿ. ಇಲ್ಲಿ ಫಾಸ್ಫರಸ್, ಸಲ್ಫರ್, ಆರ್ಸೆನಿಕ್ ಮತ್ತೆ ಬಿಸ್ಮತ್ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗೆ ಕೆಳಗೇನೆ ಇದೆ ಇದು, ಆಯ್ತಾ? ಎ ನಂತರದ್ದು ಅದರ ಕೆಳಗಿನದೇ, ಅಂದ್ರೆ ಗ್ರೂಪ್ ಅಲ್ಲಿ ಕೆಳಗೆ ಕೆಳಗೆ ಹೇಗಿದೆ ಅದೇ ತರನೇ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇಲ್ಲಿ ಸುಲಭದಲ್ಲಿ ಹೇಳ್ಬೋದು ಬಿಸ್ಮತ್ ಅಂತ. ಇನ್ನು ಕೆಲವು ಸರ್ತಿ ಏನ್ ಮಾಡ್ತಾರೆ, ಮಿಕ್ಸ್ ಮಾಡಿ ಕೊಡ್ತಾರೆ. ಇಲ್ಲಿ ರಂಜಕ ಕೊಟ್ಟು ನೆಕ್ಸ್ಟ್ ಆರ್ಸೆನಿಕ್ ಕೊಟ್ಟು ಸಲ್ಫರ್ ಕೊಟ್ಟು ಬಿಸ್ಮತ್ ಈ ರೀತಿ ಕೊಡ್ಬೋದು. ಆಗ ಸ್ವಲ್ಪ ನೀವು ಯೋಚನೆ ಮಾಡ್ಬೇಕು. ಇಲ್ಲಿ ಕ್ರಮ ಪ್ರಕಾರ ಕೊಟ್ಟಿದ್ದಾರೆ, ಹಾಗಾಗಿ ನೋ ಪ್ರಾಬ್ಲಮ್, ಬಿಸ್ಮತ್ ಅಂತ ತಕೊಳ್ಬಹುದು. ಹಾಗಾದ್ರೆ ಇಲ್ಲಿ ಉಳಿದ ಧಾತುಗಳು ಏನಿದು, ಫಾಸ್ಫರಸ್ ಇದು ಪೂರ್ತಿ ನಾನ್ ಮೆಟಲ್, ಇದು ಇದು ಮೆಟಲ್ ಅಲ್ವೇ ಅಲ್ಲ, ಮೆಟಲ್ನ ಯಾವ ಲಕ್ಷಣಗಳು ಅದಕ್ಕೆ ಇಲ್ಲ. ಆರ್ಸೆನಿಕ್ ಮೆಟಲಾಯ್ಡ್, ಮೆಟಲಾಯ್ಡ್ ನಿಮಗೆ ಇದಕ್ಕಿಂತ ಮೊದಲು ನಾನು ಸುಮಾರು ಸತಿ ಹೇಳಿದ್ದೇನೆ. ಮೆಟಲಾಯ್ಡ್ಗಳು ಹೇಳಿದ್ರೆ ಅದು ಮೆಟಲಿನ ಗುಣಗಳನ್ನು ಹೊಂದಿರ್ತದೆ, ನಾನ್ ಮೆಟಲ್ನ ಗುಣಗಳನ್ನು ಹೊಂದಿರ್ತದೆ. ಅಂದ್ರೆ ಲೋಹ ಮತ್ತು ಅಲೋಹ ಎರಡರ ಗುಣಲಕ್ಷಣಗಳನ್ನು ಹೊಂದಿರುವಂತದ್ದನ್ನು ನಾವು ಆರ್ಸೆನಿಕ್ ಅಂತ ಹೇಳುವಂಥದ್ದು. ಆರ್ಸೆಕಿನ ಆರ್ಸೆನಿಕ್ಕಿನ ಬದ್ ಬಗ್ಗೆ ಬೇರೆ ಪ್ರಶ್ನೆಗಳು ಹೇಗೆ ಬರ್ತದೆ, ನೀರಿಗೆ ಆರ್ಸೆನಿಕ್ ಸೇರಿದಾಗ ಅಥವಾ ಆ ಏನು ಆರ್ಸೆನಿಕ್ ಹೆಚ್ಚಾದ್ರೆ ದೇಹದಲ್ಲಿ ತೊಂದರೆಗಳು ಉಂಟಾಗುವಂಥದ್ದು, ಇದರ ಬಗ್ಗೆ ಎಲ್ಲವೂ ಪ್ರಶ್ನೆ ವಿಷಯ ಇದು. ಆರ್ಸೆನಿಕ್ ಭಯಂಕರ ವಿಷಯ ಇದು. ಓಕೆ, ಇನ್ನೊಂದು ಆಂಟಿಮನಿ ಕೊಟ್ಟಿದ್ದಾರಲ್ಲ, ಅದಕ್ಕಿಂತ ಕೆಳಗಿನದ್ದು. ಇಲ್ಲಿ ಆಂಟಿಮನಿಯದ್ದು ಎ ಎನ್ ಅಥವಾ ಎ ಟಿ ಈ ತರ ಇಲ್ಲ, ಇದರ ಸಂಕೇತ ಹೇಗಿದೆ, ಎಸ್ ಬಿ ಅಂತ ಇದೆ, S capital B small letter. ಹಾಗಾದ್ರೆ ಇದರದ್ದು ಲ್ಯಾಟಿನ್ ಹೆಸರಿನ ಸಂಕೇತವನ್ನು ಕೊಟ್ಟದ್ದು ಇದಕ್ಕೆ. ಓಕೆ, ಇದು ಸ್ಟಿಬಿಯಂ ಹೇಳುವಂಥದ್ದು ಲ್ಯಾಟಿನ್ ನೇಮ್. ಆಂಟಿಮನಿಯ ಆ ಇದನ್ನು ಕೇಳ್ಬೋದು, ಲ್ಯಾಟಿನ್ ಹೆಸರೇನು ಅಂತ ಕೂಡ ಕೇಳ್ಬೋದು, ಸ್ಟಿಬಿಯಂ. ಅಥವಾ ಆಂಟಿಮನಿಯ ಇದರ ಈ ಕೆಳಗಿನವುಗಳಲ್ಲಿ ಆಂಟಿಮನಿಯ ಸಂಕೇತ ಯಾವುದು ಅಂತ ಕೇಳ್ಬೋದು. ಆಗ ಅಲ್ಲಿ ಎ ಎನ್ ಎ ಟಿ ಏನೆಲ್ಲ ಕೊಡ್ಬೋದು. ಅಲ್ಲಿ ನೆನ್ಪಿಟ್ಕೊಳ್ಳಿ, ಎಸ್ ಬಿ ನಿಮ್ಮ ಆನ್ಸರ್, ಯಾಕಂದ್ರೆ ಅದರದ್ದು ಲ್ಯಾಟಿನ್ ನೇಮ್ ಸ್ಟಿಬಿಯಂ, ಸ್ಟಿಬಿಯಂ, ಹಾಗಾಗಿ ಅಲ್ಲಿ ಎಸ್ ಮತ್ತು ಬಿ. ಓಕೆ, ಬಿಸ್ಮತ್ತು ಕೊನೆಯ ಧಾತು, ಹಾಗಾಗಿ ಅದು ಹೆಚ್ಚು ಲೋಹೀಯ ಆಗಿದೆ. ಅಂದ್ರೆ ಯಾವುದೇ ಆವರ್ತ ಕೋಷ್ಟಕದಲ್ಲಿ ಲೋಹಗಳ ಗುಂಪಿಗೆ ಬರುವಾಗ ಮೇಲಿನಿಂದ ಕೆಳಗೆ ಬರುವಾಗ ಲೋಹೀಯ ಗುಣ ಹೆಚ್ಚುತ್ತಾ ಹೋಗುದು. ಇಲ್ಲಿ ಆಂಟಿಮನಿ ಕೂಡ ಸೆಮಿ ಮೆಟಾಲಿಕ್ ಎಲಿಮೆಂಟ್ ಅಥವಾ ಮೆಟಲಾಯ್ಡ್ ಇದು ಕೂಡ, ಬಟ್ ಆರ್ಸೆನಿಕ್ಕಿಗಿಂತ ಹೆಚ್ಚು ಲೋಹೀಯ ಗುಣವನ್ನು ಇದು ಹೊಂದಿದೆ. ಯಾವುದು? ಆಂಟಿಮನಿ ಹೊಂದಿದೆ. ಓಕೆ, ಮೇಲಿಂದ ಕೆಳಗೆ ಬರುವಾಗ ಹೆಚ್ಚುತ್ತಾ ಬರ್ತದೆ. When we arrange these four elements from top to bottom, we get the order as phosphorus, arsenic, then antimony, then bismuth. So the last element is bismuth. Thus, the, it is the most metallic element, bismuth. ಸರಿಯಾ? ನೆಕ್ಸ್ಟ್, ಮಾನವರಲ್ಲಿ ಉಸಿರಾಡುವ ಗಾಳಿಯು ಮೂಗಿನ ಕುಹರದಿಂದ ಇಲ್ಲಿಗೆ ಪ್ರವೇಶಿಸುತ್ತದೆ. ಹೀಗಿದ್ದ ಪ್ರಶ್ನೆಗಳೆಲ್ಲ ಬಂದಾಗ ಜಾಗ್ರತೆ ಮಾಡಬೇಕು. ಎಲ್ಲಿಂದ ಎಲ್ಲಿಗೆ, ಅಲ್ಲಿ ಕೊಟ್ಟದ್ದು ಕೆಳಗೆ ಕೆಳಗೆ ಹೇಗೆ ಕೊಟ್ಟಿದ್ದಾರೆ, ಆರ್ಡರ್ ಅಲ್ಲಿ ಇದೆಯಾ ನೋಡ್ಬೇಕು. ಇಲ್ಲಿ ಕೇಳಿದ್ದೇನು, ಮೂಗಿನ ಕುಹರದಿಂದ. ಮೂಗಿನ ಕುಹರ ಅಂದ್ರೆ ಮೂಗಿನ ಭಾಗದಿಂದ ಸ್ವಲ್ಪ ಒಳಭಾಗದಲ್ಲಿ ಮೂಗಿನ ಕುಹರ ಇದೆ, ಅಲ್ಲಿಂದ ಗಾಳಿ ಎಲ್ಲಿಗೆ ಹೋಗ್ತದೆ ಅಂತ ನಿಮ್ಮ ಪ್ರಶ್ನೆ ಇರುದು. Okay, in humans the inhaled air goes from the nasal cavity into this ಅಂತ ಕೊಟ್ಟದ್ದು. ಲ್ಯಾರಿಂಕ್ಸ್, ಲ್ಯಾರಿಂಕ್ಸ್ ಅಂದ್ರೆ ಧ್ವನಿ ಪೆಟ್ಟಿಗೆ ಭಾಗ. ಫ್ಯಾರಿಂಗ್ಸ್ ಗಂಟಲ ಕುಳಿ, ಗಂಟಲ ಕುಳಿ ಅಂದ್ರೆ ಈ ಭಾಗ, ಅಂದ್ರೆ ಮೂಗಿನ ಗಂಟ, ಇದು ಏನು ಮೂಗಿನ ಮೂಗಿನಿಂದ ಬರುವಂತಹ ಭಾಗ, ಒಳಗಿನ ಭಾಗ ಮತ್ತು ಗಂಟಲಿನ ಒಳಭಾಗ ಎರಡು ಸೇರುವಲ್ಲಿ ಗಂಟಲ ಕುಳಿ ಇರುವಂತದ್ದು. ಓಕೆ, ಗಂಟಲ ಕುಳಿ. ಅನಂತರ ಇನ್ನೊಂದೇನು ಕೊಟ್ಟದ್ದು, ಶ್ವಾಸನಾಳದ ಕವಲು ಅಥವಾ ಬ್ರಾಂಕಸ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮೇನ್ ಬ್ರಾಂಚ್ ಎರಡಿದೆಯಲ್ಲ ಅದನ್ನು ಹೇಳೋದು. ನಾನು ಚಿತ್ರ ತೋರಿಸ್ತೇನೆ ಆಮೇಲೆ. ಟ್ರೆಕಿಯಾ ಹೇಳೋದು ಏನನ್ನ, ಶ್ವಾಸನಳಿಕೆ, ಈ ಗಂಟಲಿನ ಭಾಗದಿಂದ ಕೆಳಗೆ ಬರ್ತದಲ್ಲ, ಶ್ವಾಸಕೋಶದ ಒಳಗೆ ಬರ್ತದಲ್ಲ ಆ ಭಾಗ, ಅದನ್ನು ನಾವು ಟ್ರೆಕಿಯಾ ಅಂತ ಕರೆಯುವುದು, ಶ್ವಾಸನಾಳ ಅಂತ ಹೇಳುದು. ಇಲ್ಲಿ ಏನ್ ಮಾಡಿದ್ದಾರೆ, ಧ್ವನಿ ಪೆಟ್ಟಿಗೆಯನ್ನು ಕೆಳಗೆ ಕೊಟ್ಟಿದ್ದಾರೆ, ಗಂಟಲ ಕುಳಿಯನ್ನು, ಗಂಟಲ ಕುಳಿಯ ನಂತರ ಧ್ವನಿಪೆಟ್ಟಿಗೆ ಬರಬೇಕು, ಧ್ವನಿಪೆಟ್ಟಿಗೆಯ ನಂತರ ಶ್ವಾಸನಾಳ ಬರಬೇಕು, ಶ್ವಾಸನಾಳದ ನಂತರ ಶ್ವಾಸನಾಳದ ಕವಲು ಬರಬೇಕು. ಓಕೆ, ಫಸ್ಟ್ ಬರ್ಬೇಕಾದದ್ದು ಫ್ಯಾರಿಂಗ್ಸ್, ಅನಂತರ ಲ್ಯಾರಿಂಗ್ಸ್ ಬರಬೇಕು, ಅನಂತರ ಟ್ರೆಕಿಯಾ ಬರಬೇಕು, ಅನಂತರ ಬ್ರಾಂಕಸ್ ಬರಬೇಕು. ಹಾಗಾದ್ರೆ ಎಲ್ಲಿಗೆ ಹೋಗುದು ನಿಮ್ಮ ಆನ್ಸರ್ ಏನಾಗ್ಬೇಕಿತ್ತು ಇಲ್ಲಿ? ಫ್ಯಾರಿಂಗ್ಸ್ ನಿಮ್ಮ ಆನ್ಸರ್. ಗಂಟಲ ಕುಳಿಗೆ ಫಸ್ಟ್ ಬರ್ತದೆ, ಗಂಟಲ ಕುಳಿ ಕುಳಿಯಿಂದ ಧ್ವನಿ ಪೆಟ್ಟಿಗೆಯ ಮೂಲಕ ಅನಂತರ ಶ್ವಾಸನಾಳ ಬೇರೆ ಅನ್ನನಾಳ ಬೇರೆ ಆಗ್ತದಲ್ಲ, ಅಲ್ಲಿ ಶ್ವಾಸನಾಳದ ಮೂಲಕ ಅದು ಶ್ವಾಸಕೋಶಕ್ಕೆ ಗಾಳಿ ಹೋಗುದು. ಓಕೆ, ಇಲ್ಲಿ ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ಟ್ರೆಕಿಯಾ ಅಂದ್ರೆ ಈ ಧ್ವನಿ ಪೆಟ್ಟಿಗೆಯಿಂದ ಕೆಳಗಿನ ಭಾಗದಲ್ಲಿ ಉದ್ದಕ್ಕೆ ಬಂದಿದಲ್ಲ ಅದು. ಓಕೆ, ಅದು ಏನಾಗ್ತದೆ, ಲೆಫ್ಟ್ ಲಂಗ್ಸ್ ಮತ್ತು ರೈಟ್ ಲಂಗ್ಸಿಗೆ ಮುಂದಕ್ಕೆ ಹೋಗಿ ಕವಲಾಗ್ತದೆ. ಆ ಕವಲನ್ನು ನಾವು ಲೆಫ್ಟ್ ಬ್ರಾಂಕಸ್ ಮತ್ತು ರೈಟ್ ಬ್ರಾಂಕಸ್ ಅಂತ ಕರೆಯುವಂಥದ್ದು. ಅಂದ್ರೆ ಎಡ ಮತ್ತು ಬಲ ಶ್ವಾಸನಾಳದ ಕವಲುಗಳು ಅಂತ ಕರಿತೇವೆ. ಅಲ್ಲಿಂದ ಅದು ಸಪುರ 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 ನಳಿಕೆಗಳಾಗುತ್ತಾ ಬಂದು ಅದರ ತುದಿ ಉಬ್ಬಿಕೊಂಡು ಅದು ಅಂದ್ರೆ ತೆಳ್ಳಗೆ ಏಕಕೋಶ ಪದರದ ರಚನೆ ಇದ್ದು ಅದನ್ನು ನಾವು ಆಲ್ವಿಯೋಲೈ ಅಂತ ಕರೆಯುವುದು, ಗಾಳಿಗೂಡು ಅಂತ ಕರೆಯುವುದು. ಅಲ್ಲಿ ಗಾಳಿ ಎಕ್ಸ್ಚೇಂಜ್ ಆಗುದು, ಅನಿಲ ಆಮ್ಲಜನಕ ಇದ್ದದ್ದು ಲೋ ಆಲ್ವಿಯೋಲೈಯ ಸುತ್ತ ಅಥವಾ ಗಾಳಿಗೂಡಿನ ಸುತ್ತ ಲೋಮನಾಳದ ಬಲೆ ಇರ್ತದೆ, ಅದಕ್ಕೆ ಆಮ್ಲಜನಕ ಹೋಗ್ತದೆ, ಅಲ್ಲಿದ್ದ ಇಂಗಾಲದ ಡೈಆಕ್ಸೈಡ್ ಗಾಳಿಗೂಡಿಗೆ ಬರ್ತದೆ, ಅದು ನಿಶ್ವಾಸದ ಮೂಲಕ ಹೊರಗೆ ಹೋಗ್ತದೆ. ಈ ಶ್ವಾಸಕೋಶದ ಬಗ್ಗೆ ಅಥವಾ ಲಂಗ್ಸಿನ ಬಗ್ಗೆ ಕೇಳಬಹುದಾದಂತಹ ಇನ್ನೊಂದು ಪ್ರಶ್ನೆ ಅಂದ್ರೆ, ಆ ಲೋಬ್ಸ್ ಯಾವುದರಲ್ಲಿ ಅಂದ್ರೆ ಲೆಫ್ಟ್ ಲೋಬ್ಸ್ ಅಲ್ಲಿ ಎಷ್ಟಿದೆ, ರೈಟ್ ಲೋಬ್ಸ್ ಅಲ್ಲಿ ಎಷ್ಟಿದೆ, ಅದು ನಿಮಗೂ ನೋಡ್ಬೇಕಾದದ್ದು. ಎಷ್ಟು ಲೋಬ್ಸ್ ಇದೆ ಅದರಲ್ಲಿ ಅಂತ, ಲಂಗ್ಸ್ ಅಲ್ಲಿ ಎಷ್ಟು ಲೋಬ್ಸ್ ಇದೆ, ರೈಟ್ ಅಲ್ಲಿ ಎಷ್ಟು, ಲೆಫ್ಟ್ ಅಲ್ಲಿ, ಅಥವಾ ಹೀಗೆ ಕೇಳ್ಬೋದು. ಮೂರು ಲೋಬ್ಸ್ ಅನ್ನು ಹೊಂದಿರುವಂತಹ ಶ್ವಾಸಕೋಶದ ಭಾಗ ಯಾವುದು, ಈ ರೀತಿ ಕೇಳ್ಬೋದು. ಆಗ ಬಲಭಾಗ, ಬಲಭಾಗದಲ್ಲಿ ಮೂರು ಲೋಬ್ಸ್ ಈ ಚಿತ್ರದಲ್ಲಿ ಗೊತ್ತಾಗ್ತದೆ ನಿಮಗೆ. ಮೂರು ಆ ಏನು ಮೂರು ರಚನೆಗಳು ಸೇರಿದ ಹಾಗೆ ಇರ್ತದೆ ಅದು. ಓಕೆ, ನೆಕ್ಸ್ಟ್ ಎಡಭಾಗದಲ್ಲಿ ಎರಡು. ಈ ಕೆಳಗಿನ ರೋಗವು ಗಾಳಿಯ ಮೂಲಕ ಹರಡ್ತದೆ. ಇಲ್ಲಿ ವೆಕ್ಟರ್ ಯಾವುದು ಅಂತ ಕೇಳಿದ್ದು. The following disease is transmitted through air ಅಂತ ಕೇಳಿದ್ದು. ಮಲೇರಿಯಾ, ಡೆಂಗ್ಯೂ, ಕ್ಷಯರೋಗ, ಕಾಲೆರಾ. ಇಲ್ಲಿ ಮಲೇರಿಯಾ ಹೇಳುವಂಥದ್ದು ಇದು ಎನಾಫಿಲಿಸ್ ಹೆಣ್ಣು ಸೊಳ್ಳೆಯಿಂದ ಹರಡುವಂಥದ್ದು. ಅಂದ್ರೆ ಎನಾಫಿಲಿಸ್ ಹೆಣ್ಣು ಸೊಳ್ಳೆಗಳಲ್ಲಿ ಕೂಡ ಎರಡು ರೀತಿಯದ್ದು, ಅಂದ್ರೆ ಎನಾಫಿಲಿಸ್ ಅಲ್ಲಿ ಎರಡು ರೀತಿಯದ್ದಿದೆ. ಒಂದು ಫಾಲ್ಸಿಫಾರಮ್ ಪ್ಲಾಸ್ಮೋಡಿಯಂ, ಸಾರಿ ಎನಾಫಿಲಿಸ್ ಅಲ್ಲಿ ಅಲ್ಲ, ಪ್ಲಾಸ್ಮೋಡಿಯಂ ಏಕಕೋಶ ಜೀವಿಯಿಂದ ಬರುವುದು. ಯಾವುದು ಮಲೇರಿಯಾ ಬರುವುದು ಏಕಕೋಶ ಜೀವಿಯಿಂದ, ಅದನ್ನು ಹರಡುವುದು ಎನಾಫಿಲಿಸ್ ಹೆಣ್ಣು ಸೊಳ್ಳೆಗಳು. ಓಕೆ, ಈ ಪ್ಲಾಸ್ಮೋಡಿಯಂನಲ್ಲಿ ಎರಡು ವಿಧ ಇದೆ. ಒಂದು ಪ್ಲಾಸ್ಮೋಡಿಯಂ ಫಾಲ್ಸಿಫಾರ್ಮ್ ಅಂತ, ಇದು ಆಕ್ಚುಲಿ ತುಂಬಾ ಸೀರಿಯಸ್ ಬರ್ತದೆ. ಇದು ಮಂಗ್ ನಾವು ಮಂಗಳೂರಿನವ್ರು, ನಮಗೆ ಸರಿಯಾಗಿ ಗೊತ್ತಿದೆ. ಫಾಲ್ಸಿಫಾರಮಿನದಲ್ಲಿ ಭಯಂಕರ ತಲೆನೋವು ಪ್ರಾರಂಭದಲ್ಲಿ ಬರುವುದು, ಅನಂತರ ಈ ಚಳಿ ಜ್ವರ ಬರುವುದೆಲ್ಲ ಅನಂತರ, ಚಳಿ ಜ್ವರಕ್ಕಿಂತ ಹೆಚ್ಚಾಗಿ ಸಿಕ್ಕಾಪಟ್ಟೆ ತಲೆನೋವು ಇರ್ತದೆ. ಓಕೆ, ಇನ್ನೊಂದು ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್ ಅಂತ, ಎರಡು ಕೂಡ ಏಕಕೋಶ ಅಥವಾ ಪ್ರೋಟೋಸೋವಾದಿಂದಲೇ ಬರುವುದಿದು. ಯಾವುದು ಮಲೇರಿಯಾ ಹರಡುವುದು ಎನಾಫಿಲಿಸ್ ಹೆಣ್ಣು ಸೊಳ್ಳೆಗಳು. ಇನ್ನೊಂದು ಡೆಂಗ್ಯೂ ಕೊಟ್ಟಿದ್ದಾರೆ ಇಲ್ಲಿ. ಡೆಂಗ್ಯೂ ಈಜಿಪ್ಟ್, ಇದು ಏಡಿಸ್ ಈಜಿಪ್ಟ್ ಈಜಿಪ್ಟಿ ರೋಗ ರೋಗಾಣುವಿನಿಂದ ಹರಡುವಂಥದ್ದು, ಅಂದ್ರೆ ವೈರಸ್ಸಿನಿಂದ ಹರಡುವಂಥದ್ದು, ಸಾರಿ ಮಾಸ್ಕಿಟೋ ಹರಡುವಂಥದ್ದು. ಡೆಂಗ್ಯೂ ಬರುವುದು ಡೆಂಗ್ಯೂ ವೈರಸ್ಸಿನಿಂದ, ಸೂಕ್ಷ್ಮಾಣುಜೀವಿ dengue virus, Aedes aegypti mosquito ಅಥವಾ ಈ ಸೊಳ್ಳೆಯ ಮೂಲಕ ಅದು ಹರಡುದು. ಮತ್ತು ಇದು ಹಗಲು ಕಚ್ಚುವಂಥದ್ದು, ಇದರ ಮೈಯಲ್ಲಿ ಚುಕ್ಕೆ ಚುಕ್ಕೆಗಳಿರ್ತದೆ, ಗುರುತಿಸುವುದು ಹಾಗೆ ಇದರ ಸೊಳ್ಳೆಯನ್ನು. ಓಕೆ, ಇಲ್ಲಿ ಇನ್ನೊಂದು ಕೊಟ್ಟದ್ದು ಕ್ಷಯರೋಗ. ಕ್ಷಯರೋಗ ಬರುವುದು ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಬ್ಯಾಕ್ಟೀರಿಯಾದಿಂದ ಬರುವುದು. ಇದು ಗಾಳಿಯ ಮೂಲಕ ಹರಡುದು. ಇದರ ವೆಕ್ಟರ್ ಯಾವುದು? ಗಾಳಿ. ಓಕೆ, ಹಾಗಾಗಿ ಇಲ್ಲಿ ಆನ್ಸರ್ ನಿಮ್ಮದು ಕ್ಷಯರೋಗ ಅಥವಾ ಟ್ಯೂಬರ್ಕ್ಯುಲೋಸಿಸ್. ಹಾಗಾಗಿ ಟಿ ಬಿ ಅಂತ ಬಂದದ್ದು, ಹಾಗಾಗಿ ಕ್ಷಯರೋಗವನ್ನೇ ಟಿ ಬಿ ಅಂತ ಹೇಳೋದು. ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ನಿಂದ ಬರುವುದದು, ಗಾಳಿಯ ಮೂಲಕ ಹರಡುವಂಥದ್ದು. ಓಕೆ, ನೆನ್ಪಿಟ್ಕೊಳ್ಳಿ, ವೆಕ್ಟರ್ ಇದರದ್ದು ಗಾಳಿ.
ನೆಕ್ಸ್ಟ್ ಕಾಲೆರಾ ಕೇಳಿದ್ದಾರೆ. ಕಾಲೆರಾ ಬರುವುದು ಕಲುಷಿತ ಆಹಾರ ವಸ್ತುಗಳು ಅಥವಾ ಕಲುಷಿತ ನೀರು. ಈ ಸಮಯದಲ್ಲಿ ಕಾಮನ್ ಆಗಿ ಬರ್ತದೆ ಅದು. ಯಾಕೆ ಎಲ್ಲೆಲ್ಲಿಯೋ ಇದ್ದ ನೀರನ್ನು ತಂದು ಬಾಟ್ಲಿಯಲ್ಲಿ ಹಾಕಿ ಕೊಡುದು, ಶರ್ಬತ್ ಮಾಡಿ ಕೊಡುದು ಅಂತಲ್ಲ, ತುಂಬಾ ಸೆಕೆ ಇದೆ ಅಂತ ಕೊಡ್ತಾರೆ. ಅದರಿಂದಾಗಿ ಈ ಪ್ರಾಬ್ಲಮ್ ಬರ್ತದೆ, ಕಾಲೆರಾ ಬರ್ತದೆ. ಇದಕ್ಕೆ ಇದಕ್ಕೆ ಇದರ ಸೂಕ್ಷ್ಮಾಣುಜೀವಿ ಯಾವುದು ಅಂತ ಕೇಳ್ಬೋದು. ಆ ಇದು ಕಾಲೆರದ್ದು ವಿಬ್ರಿಯೋ ಕಾಲರೆ, ಇದು ಕೊಮಾ ಆಕಾರದ್ದು, ಅದು ಕೂಡ ಕೇಳ್ತಾರೆ. ವಿಬ್ರಿಯೋ ಕಾಲರೆ ಬ್ಯಾಕ್ಟೀರಿಯಾದ ಆಕಾರವನ್ನು ಕೇಳ್ಬೋದು. ಅಂದ್ರೆ ಬ್ಯಾಕ್ಟೀರಿಯಾಗಳಲ್ಲಿ ಮೂರು ವಿಧದ್ದು ಇರ್ತದೆ, ಕಾಕೈ, ಬ್ಯಾಸಿಲೈ ಮತ್ತು ಸ್ಪೈರಿಲೈ ಅಂತ. ಅಂದ್ರೆ ಇಲ್ಲಿ ಇದು ಇದರಲ್ಲಿ ಯಾವುದು ಅಂತ ಕೇಳ್ಬೋದು. ಇದು ಕೊಮಾ ಆಕಾರದ್ದು, ಯಾವುದು ಕಾಲೆರದ್ದು ಕೊಮಾ ಆಕಾರದ ಬ್ಯಾಕ್ಟೀರಿಯಾ. ಓಕೆ, ನೆನ್ಪಿಟ್ಕೊಳ್ಳಿ, ಇದೆಲ್ಲ ವಿಷಯಗಳು ಕೂಡ ನಿಮಗೆ ಬೇಕಾದದ್ದು ವಿಬ್ರಿಯೋ ಕಾಲರೆ ಬ್ಯಾಕ್ಟೀರಿಯಾದ್ದು. ನೆಕ್ಸ್ಟ್, ಶ್ವಾಸಕೋಶದ ಅಪಧಮನಿ ಮಾನವನ ಹೃದಯದ ಈ ಕೋಣೆಯ ಮೇಲಿನ ಭಾಗದಿಂದ ಹೊರಡುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಲ ಹೃತ್ಕುಕ್ಷಿ ರೈಟ್ ವೆಂಟ್ರಿಕಲ್, ಬಲ ಹೃತ್ಕರ್ಣ ರೈಟ್ ಆರಿಕಲ್, ಎಡ ಹೃತ್ಕರ್ಣ ಲೆಫ್ಟ್ ಆರಿಕಲ್, ಇನ್ನೊಂದು ಎಡ ಹೃತ್ಕುಕ್ಷಿ ಲೆಫ್ಟ್ ವೆಂಟ್ರಿಕಲ್ ಕೊಟ್ಟಿದ್ದಾರೆ. Pulmonary artery arises from upper part of this chamber of human heart. ಇದು ಇವತ್ತಿದಲ್ಲಿ ನಿಮಗೆ ಈ ಪ್ರಶ್ನೆಯಲ್ಲಿ ನಿಮಗೆ ಶ್ವಾಸಕೋಶದ ಅಪಧಮನಿ ಅಂತ ಕೇಳ್ಬೋದು, ಶ್ವಾಸಕೋಶದ ಅಭಿಧಮನಿ ಅಂತ ಕೂಡ ನೆಕ್ಸ್ಟ್ ಪರೀಕ್ಷೆಗಳಲ್ಲಿ ನಿಮಗೆ ಕೇಳ್ಬೋದು. ಇಲ್ಲಿ ಹೃದಯದ ಚಿತ್ರವನ್ನು ಸರಿ ನೆನಪಿಟ್ಕೊಳ್ಳಿ, ಇದು ಯಾವಾಗಲೂ ಕನ್ಫ್ಯೂಸ್ ಮಾಡಿಕೊಳ್ಳುವಂತಹ ಪ್ರಶ್ನೆ ಇದು. ಅಪಧಮನಿ ಹೇಳಿದ ತಕ್ಷಣ ನಿಮ್ಮ ತಲೆಯಲ್ಲಿ ಏನ್ ಬರ್ತದೆ? ಹೋ, ಇದು ದೇ ಶುದ್ಧ ರಕ್ತವನ್ನು ಹೊಂದಿರ್ತದೆ ಮತ್ತು ದೇಹದ ಎಲ್ಲ ಭಾಗಕ್ಕೆ ಹೋಗ್ತದೆ ಅಂತ. ಹಾಗಾಗಿ ನೀವಿಲ್ಲಿ ಎಡ ಹೃತ್ಕರ್ಣ ಅಂತ ಬರೆಯುವಂತಹ ಅವಕಾಶಗಳು ಹೆಚ್ಚು ಇರೋದು. ಅದಕ್ಕೋಸ್ಕರ ಹೀಗಿದ್ದ ಪ್ರಶ್ನೆ ಕೊಡುದು. ಇದು ಬಲ ಹೃತ್ಕುಕ್ಷಿಯಿಂದ ಹೊರಡುವಂಥದ್ದು, ಬಲ ಹೃತ್ಕುಕ್ಷಿಯಿಂದ ಹೊರಡುವಂಥದ್ದು ಎರಡು ಕವಲಾಗಿ ಎರಡು ಶ್ವಾಸಕೋಶಗಳಿಗೆ ಹೋಗಿ ಅಶುದ್ಧ ರಕ್ತವನ್ನು ಕೊಡುವಂಥದ್ದು. ಈ ಸುಪೀರಿಯರ್ ವೀನಕಾವ ಮತ್ತು ಇಲ್ಲಿ ಆ ಮೇಲಿನ ಯಾವುದು ಉಚ್ಚ ಅಭಿಧಮನಿ ಮತ್ತು ನೀಚ ಅಭಿಧಮನಿ ಅಂತ ಇದೆಯಲ್ಲ, ಇವುಗಳ ಮೂಲಕ ಬಂದ ಅಶುದ್ಧ ರಕ್ತ ಹೃತ್ಕರ್ಣದಿಂದ ಹೃತ್ಕುಕ್ಷಿ, ಬಲ ಹೃತ್ಕುಕ್ಷಿಗೆ ಬಂದು ಬಲ ಹೃತ್ಕುಕ್ಷಿ ಸಂಕುಚಿಸಿದಾಗ ಅದು ಮೇಲೆ ಹೋಗುವಂಥದ್ದು. ಮೇಲೆ ಹೋಗ್ಲಿಕ್ಕೆ ಅದಕ್ಕೆ ವಾಪಸ್ ಅದು ಹೃತ್ಕರ್ಣಕ್ಕೆ ಹೋಗುದೇ ಇಲ್ಲ. ಯಾಕೆ? ಅಲ್ಲಿ ದ್ವಿದಳ ಕವಾಟ ಇದೆ, ದ್ವಿದಳ ಕವಾಟ ಇದೆ. ಹೋಗುದು ಎಲ್ಲಿಗದು? ಪಲ್ಮನರಿ ಆರ್ಟರಿಗೆ ಹೋಗುದು. ಪಲ್ಮನರಿ ಆರ್ಟರಿ ಅಂದ್ರೆ ಇಲ್ಲಿ ಹೃದಯದಿಂದ ರಕ್ತವನ್ನು ಹೊರಗೆ ತಕೊಂಡು ಹೋಗುದು. ಎಲ್ಲಿಗೆ ತಕೊಂಡು ಹೋಗುದು? ಶ್ವಾಸಕೋಶಕ್ಕೆ ತಕೊಂಡು ಹೋಗುದು ಅಷ್ಟೇ. ಯಾಕೆ? ಶುದ್ಧ ಆಗ್ಲಿಕ್ಕೆ. ಅಲ್ಲಿ ಶುದ್ಧ ಆಗಿ ಬರುವುದು ಪಲ್ಮನರಿ ವೇನಿನ ಮೂಲಕ, ಶ್ವಾಸಕೋಶದ ಅಭಿಧಮನಿಯ ಮೂಲಕ ಬಂದು ಎಡ ಹೃತ್ಕರ್ಣಕ್ಕೆ ಬರುವುದು ಶುದ್ಧ ರಕ್ತ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಇದನ್ನು ಕೇಳ್ತಾರೆ. ಆ ಶ್ವಾಸಕೋಶದಿಂದ ಶುದ್ಧ ರಕ್ತ ಎಲ್ಲಿಗೆ ಬಂದು ತಲುಪ್ತದೆ, ಯಾವುದರ ಮೂಲಕ ಬರ್ತದೆ, ಇದೆಲ್ಲ ನಿಮಗೆ ಕೇಳಬಹುದಾದ ಪ್ರಶ್ನೆ. ಎಡ ಹೃತ್ಕರ್ಣಕ್ಕೆ ಬರುವುದು ಮತ್ತು ಪಲ್ಮನರಿ ವೇನಿನ ಮೂಲಕ ಬರುವುದು, ಶ್ವಾಸಕೋಶದ ಅಭಿಧಮನಿಯ ಮೂಲಕ ಅದು ಎಡ ಹೃತ್ಕರ್ಣಕ್ಕೆ ಬರುವಂಥದ್ದು. ಓಕೆ, ಇದಿಷ್ಟು ನೆನಪಿಟ್ಕೊಳ್ಳಿ ಇದರ ಬಗ್ಗೆ.
ಮೊದಲು ಕಂಡುಹಿಡಿದ ಆಂಟಿಬಯೋಟಿಕ್ ಎರಿಥ್ರೋಮೈಸಿನ್, ಅಜಿಥ್ರೋಮೈಸಿನ್, ಇನ್ನೊಂದು ಸ್ಟೆಪ್ಟೊಮೈಸಿನ್, ಪೆನ್ಸಿಲಿನ್ ಅಂತ ಕೊಟ್ಟಿದೆ. ಇಲ್ಲಿ the first discovered antibiotic is, ಇದು ಹೀಗೂ ಕೇಳಬಹುದು, ಪೆನ್ಸಿಲಿನ್ ಆನ್ಸರ್ ಇದಕ್ಕೆ. ಪೆನ್ಸಿಲಿನ್ ಅನ್ನು ಯಾವುದರಿಂದ ಪಡೆಯುತ್ತಾರೆ ಅಂತಲೂ ಕೇಳಬಹುದು. ಪೆನ್ಸಿಲಿಯಂ ನೋಟೇಟಮ್ ಶಿಲೀಂಧ್ರದಿಂದ, ಪೆನ್ಸಿಲಿಯಂ ನೋಟೇಟಮ್ ಅನ್ನುವಂತಹ ಶಿಲೀಂಧ್ರದಿಂದ ಪಡೆಯುವಂಥದ್ದು. ಇನ್ನು ಪೆನ್ಸಿಲಿನ್ ಅನ್ನು ಕಂಡುಹಿಡಿದವರು ಯಾರು ಅಥವಾ ಫಸ್ಟ್ ಆಂಟಿಬಯೋಟಿಕ್ ಅನ್ನು ಕಂಡುಹಿಡಿದವರು ಯಾರು ಅಂತ ಕೂಡ ಕೇಳಬಹುದು, ಅಲೆಕ್ಸಾಂಡರ್ ಫ್ಲೆಮಿಂಗ್. ಓಕೆ, ನೆಕ್ಸ್ಟ್, ಈ ಕೆಳಗಿನವುಗಳಿಂದ ಮಾರ್ಪಡಿಸಿದ ಬೇರನ್ನು ಗುರುತಿಸಿ. ಶುಂಠಿ, ಅರಸಿನ, ಆಲೂಗಡ್ಡೆ, ಸಿಹಿಗೆಣಸು. Identify the modified root from the following: ginger, turmeric, potato ಮತ್ತು ಸ್ವೀಟ್ ಪೊಟ್ಯಾಟೊ ಅಥವಾ ಗೆಣಸು ಅಂತ ಹೇಳ್ತೇವಲ್ಲ, ಅದು ಸಿಹಿಗೆಣಸು. ಇಲ್ಲಿ ಶುಂಠಿ ಮತ್ತು ಅರಸಿನ ಎರಡೂ ಕೂಡ ಮಾರ್ಪಾಟು ಹೊಂದಿದ ಕಾಂಡಗಳು, ಮಾಡಿಫೈಡ್ ಸ್ಟೆಮ್ ಅದು, ಅದನ್ನು ರೈಸೋಮ್ ಅಂತ ಕೂಡ ಕರೀತಾರೆ. ಇವು ಈ ಕೆಳಗಿನವುಗಳಲ್ಲಿ ರೈಸೋಮ್ ಯಾವುದು ಅಂತ ಕೇಳಿ ನಿಮಗೆ ಅಲ್ಲಿ ಶುಂಠಿ ಅಥವಾ ಅರಸಿನ ಯಾವ್ದಾದ್ರು ಒಂದು ಕೊಟ್ಟು ಬೇರೆ ಬೇರೆ ಆಪ್ಷನ್ಸ್ ಕೊಡ್ಬೋದು, ಕ್ಯಾರೆಟ್, ಬೀಟ್ರೂಟ್ ಏನಾದ್ರೂ ಕೊಡ್ಬೋದು. ಓಕೆ, ಆಗ ನೀವು ನೆನಪಿಟ್ಕೊಳ್ಬೇಕು, ಶುಂಠಿ ಮತ್ತು ಅರಸಿನವನ್ನು ಯಾವಾಗಲೂ ರೈಸೋಮ್ ಅಂತ ಕೂಡ ಕರೀತಾರೆ. ಓಕೆ, ಇಲ್ಲಿ ಈ ಬೇರು ಇದರಲ್ಲಿ ಬೇರು ಬೇ ಕಾಂಡ ಮಾರ್ಪಾಟು ಹೊಂದಿದ್ದು. ನೆಕ್ಸ್ಟ್ ನಿಮಗೆ ಇನ್ನೊಂದು ಬೇಕಾದದ್ದು ಅಲ್ಲಿ ಗೆಣಸು ಕೇಳಿದ್ದಲ್ಲ, ಗೆಣಸು ಮಾರ್ಪಡಿಸಿದ ಬೇರು. ಮಾರ್ಪಡಿಸಿದ ಬೇರು ಅಂದ್ರೆ ಅದರ ಬೇರಿನಲ್ಲಿ ಆಹಾರ ಸಂಗ್ರಹಣೆ ಆಗುದು. ಸಿಹಿ ಗೆಣಸಿನ ಬೇರು ಆಹಾರ ಸಂಗ್ರಹಕ ಬೇರು. ನಿಮಗೆ ಕ್ಯಾರೆಟ್ ಅಂತ ಕೊಟ್ರೆ ಕ್ಯಾರೆಟಿನ ತಾಯಿ ಬೇರಿನಲ್ಲಿಯೇ ಆಹಾರ ಸಂಗ್ರಹಣೆ ಆಗೋದು. ಇಂಥದ್ದೆಲ್ಲ ನೆನಪಿಟ್ಕೊಳ್ಳಿ. ಮಾರ್ಪಾ ಮಾರ್ಪಾಡುಗಳು ಬಗ್ಗೆ ಇದೆಯಲ್ಲ ಅಂಥದ್ದು ಯಾವುದು ಕೂಡ ನಿಮಗೆ ಬ್ರಯೋಫಿಲಮ್ ಯಾವುದು ಕೂಡ ಕೇಳ್ಬೋದು, ಕಳ್ಳಿ ಯಾವುದು ಕೂಡ ಕೇಳ್ಬೋದು ನಿಮಗೆ. ಅಂತೂ ಮಾರ್ಪಾಟು ಹೊಂದಿದ ಕಾಂಡಗಳು, ಮಾರ್ಪಾಟು ಹೊಂದಿದ ಎಲೆ, ಇವುಗಳ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಕೊಡಿ. ಆಲೂಗಡ್ಡೆ ಇದು ಮಾರ್ಪಡಿಸಿದ ಕಾಂಡ, ಇದನ್ನು ಟ್ಯೂಬರ್ ಅಂತ ಕರೀತಾರೆ. ಈ ಕೆಳಗಿನಲ್ಲಿ ಟ್ಯೂಬರ್ ಯಾವುದು ಅಂತ ಕೇಳ್ಬೋದು. ಆಗ ನೀವು ಯಾವುದು ಆಲೂಗಡ್ಡೆ ಕೊಟ್ರೆ ಆಲೂಗಡ್ಡೆಯನ್ನು ಬರಿಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ ಆಲೂಗಡ್ಡೆ ಹೇಳುವಾಗ ಕೆಲವರಿಗೆ ಡೌಟ್ ಇದೆ. ಆಲೂಗಡ್ಡೆಯಲ್ಲಿ ಕಣ್ಣು ಕಣ್ಣಿರ್ತದೆ ಅಥವಾ ಸಣ್ಣ ಸಣ್ಣ ಹೊಂಡಗಳಾಗಿರ್ತದಲ್ಲ, ನೀವೊಂದು ಸ್ವಲ್ಪ ದಿವಸ ಅದನ್ನು ಹಾಗೆ ಇಟ್ಟರೆ ಬೇಸಿಗೆಯಲ್ಲಿ ಏನಾಗ್ತದೆ, ಅದ್ರಲ್ಲಿ ಒಂದು ಚಿಗುರು ಚಿಗುರು ಬರ್ತದೆ ಅಲ್ವಾ? ಅಂದ್ರೆ ಅಲ್ಲಿ ಆ ಭಾಗವನ್ನು ನೀವು ಕಟ್ ಮಾಡಿ ನೆಟ್ರೆ ಅದು ಹೊಸ ಸಸ್ಯವಾಗಿ ಬೆಳೀತದೆ. ಅಂದ್ರೆ ಆ ಗಿಡದಲ್ಲಿ ನಾವು ಮೊಗ್ಗುಗಳು ಅಂತ ಕರಿತೇವಲ್ಲ, ಹೂವಿನ ಮೊಗ್ಗಲ್ಲ, ಗಿಡದ ಎಲೆಯ ಮಧ್ಯದಿಂದ ರೆಂಬೆಗಳು ಬರ್ಲಿಕ್ಕೆ ಆ ಮೊಗ್ಗುಗಳಿರ್ತದಲ್ಲ, ಆ ಮೊಗ್ಗುಗಳು ಅದರಿಂದ ಬೆಳವಣಿಗೆ ಆಗುದು. ಅಂದ್ರೆ ಕಾಂಡದಿಂದ ಅಲ್ಲಿ ಕಾಂಡದಿಂದ ಅದು ಕಾಂಡ ಅಂತ ಹೇಳುವುದಕ್ಕೆ ಪ್ರೂಫ್ ನಮಗೆ. ಓಕೆ, ನೆಕ್ಸ್ಟ್ ಇದಿಷ್ಟು ಪ್ರಶ್ನೆಗಳನ್ನು ನಾವು ಇವತ್ತು ನೋಡಿದೆವು. ಹನ್ನೆರಡು ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ನೋಡಿದ್ರಿ. ನಿಮಗೆ ಹೇಗನಿಸಿತು? ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ. ನಾನು ಮೊದಲು ಹಾಕಿದಂತಹ ಪಾಠಗಳನ್ನು ನೋಡಿಕೊಳ್ಳಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you.